ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ seven six seven double six double zero seven double five. ಸುಂದರಪಾಳ್ಯದಲ್ಲಿ ಬೈಕ್ ರ್ಯಾಲಿಯ ಮೂಲಕ ಮತದಾನ ಜಾಗೃತಿ. kgf ತಾಲೂಕಿನ sundarapalya ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಅತಿದೊಡ್ಡ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಎಲ್ಲರೂ ಪಾಲ್ಗೊಂಡು ಕಡ್ಡಾಯ ಮತದಾನ ಮಾಡುವ ಮೂಲಕ ತಾಲೂಕಿನಲ್ಲಿ ಶೇಕಡಾ ನೂರರಷ್ಟು ಮತದಾನ ಚಲಾಯಿಸಿದ್ರು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗುವ ಸಲುವಾಗಿ ಮತದಾರರಿಗೆ ಕಡ್ಡಾಯ ಮತದಾನದ ಅರಿವು ಮೂಡಿಸುವ ಕಾರ್ಯಕ್ರಮಗಳಲ್ಲಿ ಒಂದಾದ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಡಿ ಇನ್ನೂರೈವತ್ತಕ್ಕೂ ಹೆಚ್ಚು ಬೈಕ್ಗಳ ಮೂಲಕ ಸುಂದರಪಾಳ್ಯದಿಂದ ಜಾಥಾ ಆರಂಭವಾಗಿ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಅರಿವು ಮೂಡಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಯೋಜನಾ ನಿರ್ದೇಶಕರು ರವಿಚಂದ್ರ ಮತ್ತು SVEEP ಸಮಿತಿಯವರು ಬೈಕ್ ಮತ್ತು ಸ್ವಚ್ಛ ವಾಹನೆಯ ಪ್ರಚಾರದ ವಾಹನವನ್ನ ಓಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಇಒ ಮಂಜುನಾಥ್ ಅರ್ತಿ, ಸಹಾಯಕ ನಿರ್ದೇಶಕರು ರಾಜಾರಾಮ್, sundarapalya ಪಿಡಿಒ ಮಂಜುನಾಥ್ ಜೆಎ ಸೇರಿದಂತೆ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು.
ಒಳಗಾಗದೆ ನನ್ನ ಮತ ನನ್ನ ಹಕ್ಕು ಎಂಬ ಧೈರ್ಯದಲ್ಲಿ ಮತ ಚಲಾಯಿಸುವ ಮೂಲಕ ನೈತಿಕ ಮತದಾನವನ್ನು ಚಲಾಯಿಸಿ ನಾವೆಲ್ಲರೂ ಪ್ರಜಾಪ್ರಭುತ್ವದ ದೇಶವನ್ನು ಕಟ್ಟೋಣ. ಪ್ರಕಟಣೆ ಜಿಲ್ಲಾ SVEEP ಸಮಿತಿ, ಕೋಲಾರ.
ಎಲ್ಲರಿಗೂ ನಮಸ್ಕಾರಗಳು. ಮತದಾನ ಜಾಗೃತಿಗಾಗಿ ಈ ಒಂದು ಗೀತೆ, ಸಾಹಿತ್ಯ ಮತ್ತು ಗಾಯನ ಶ್ರೀಮತಿ ಸಂಗೀತಾ ಮಠಪತಿ, ವಿಜಯಪುರ. ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡೋಣ. ಮತದಾನ ನಮ್ಮೆಲ್ಲರ ಹಕ್ಕು.
ತಡೀರಿ ತಡೀರಿ ತಡೀರಿ, ಸಾಕು ಸಾಕು, ಅಷ್ಟು ಮಾತ್ರ.
ನಾನು ತಿರ್ಗೋದು.